ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವ್ಲಾಗ್ ಏನಿದೆ ಅದು ಕಂಪ್ಲೀಟ್ ನಮ್ಮ ಆ್ಯನಿವರ್ಸರಿ ವ್ಲಾಗ್ ಆಗಿರುತ್ತೆ. ಇವತ್ತಿಗೆ ನಾವು ನಮ್ಮ 13 ವರ್ಷಗಳ ದಾಂಪತ್ಯ ಜೀವನವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬಹಳ ಖುಷಿ ಇದೆ. ಈ 13 ವರ್ಷಗಳು ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಬರೀ ಸುಖ ಮಾತ್ರ ಇರಲಿಲ್ಲ 13 ವರ್ಷಗಳು. ಹೌದು, ಸಾಕಷ್ಟು ನೋವು, ನಲಿವು, ಸಂತೋಷ, ಏಳು ಬೀಳು ಎಲ್ಲವೂ ಇತ್ತು. ಹಾಗಾಗಿ ಹಿಂದೆ ತಿರುಗಿ ನೋಡಿದಾಗ ಲೈಫ್ ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಸೊ ಹಾಗಾಗಿ ಫಸ್ಟು ಇವತ್ತಿನ ದಿನಕ್ಕೆ 13 ವರ್ಷಗಳ ಹಿಂದೆ ಅವ್ರು ಯಾರು ಅಂತಲೇ ಪರಿಚಯ ಇರಲಿಲ್ಲ ನನಗೆ. ಸೊ ಹಾಗಾಗಿ ಫಸ್ಟು ದೇವರಿಗೆ ಒಂದು ಗ್ರ್ಯಾಟಿಟ್ಯೂಡನ್ನು ತಿಳಿಸೋಣ ಅಂತ ನಾವು ಪೂಜೆಯನ್ನು ಮುಗಿಸಿ ಇವತ್ತು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಯಾಕೆ ಅಂದರೆ ನಾವು ಮದುವೆ ಆಗಿದ್ದು ಮೈಸೂರಿನಲ್ಲಿ, ಅಂದರೆ ಹೆಬ್ಬಾಳಲ್ಲಿ ಲಕ್ಷ್ಮೀಕಾಂತ ಟೆಂಪಲ್ ಅಂತ ಇದೆ. 2012ನಲ್ಲಿ ನಾವು ಅಲ್ಲಿ ಮದುವೆ ಆಗಿದ್ದು. ಸೊ ಹಾಗಾಗಿ ಆ ದೇವರ ಏನು ಆಶೀರ್ವಾದ ನಮಗೆ ಬಹಳ ಪ್ರೀಷಿಯಸ್. ಹಾಗಾಗಿ ನಾವು ಪ್ರತಿ ವರ್ಷ ಆಲ್ಮೋಸ್ಟ್ ಹೋಗಲಿಕ್ಕೆ ಟ್ರೈ ಮಾಡ್ತೀವಿ ಅಲ್ಲಿ. ಅಕಸ್ಮಾತ್ ಆ ಟೈಮ್ನಲ್ಲಿ ಹೋಗೋಕ್ಕಾಗಿಲ್ಲ ಅಂದರೂ ಆ ಕಡೆ ಈ ಕಡೆ ಸ್ವಲ್ಪ ಹೋಗ್ತೀವಿ. ನಾವು ಎಲ್ಲೇ ಇದ್ದರೂ, ಎಷ್ಟೇ ದೂರ ಇದ್ದರೂ ಕೂಡ ದೇವಸ್ಥಾನಕ್ಕೆ ಹೋಗೋ ಪದ್ಧತಿಯನ್ನು ಇವತ್ತಿಗೂ ಇಟ್ಕೊಂಡು ಬಂದಿದ್ದೀವಿ. ಅಲ್ಲಿಗೆ ಹೋದರೆ ಅದು ಬೇರೆ ಥರದೇ ವೈಬ್ ಇರುತ್ತೆ, ಬೇರೆ ಥರದ್ದೇ ಖುಷಿ ಇರುತ್ತೆ. ಸೊ ಹಾಗಾಗಿ ನಾವು ಮೈಸೂರಿಗೆ ಹೊರಟಿದ್ದೀವಿ. ಪ್ರತಿಯೊಬ್ಬರ ಜೀವನದಲ್ಲಿ ಲೈಫ್ ಪಾರ್ಟ್ನರ್ ಅನ್ನೋರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ನಿಮ್ಮ ಆಯ್ಕೆ ಸರಿಯಾಗಿದ್ದರೆ ನಿಮ್ಮ ಮುಂದಿನ ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ 13 ವರ್ಷಗಳಲ್ಲಿ ನಾನು ಅರ್ಥ ಮಾಡಿಕೊಂಡಿದ್ದು, ಒಳ್ಳೆ ದಾಂಪತ್ಯ ಅಂದರೆ ಮದುವೆಯಾದ ಹೊಸದರಲ್ಲಿ ಎಲ್ಲವೂ ತುಂಬಾ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ತುಂಬ ಡ್ರೀಮ್ ಲೈಫಲ್ಲೇ ಇರ್ತೀವಿ ಅಂತಲೇ ಹೇಳಬಹುದು. ಆದರೆ ನಿಜವಾಗ್ಲೂ ನಮಗೆ ಯಾವಾಗ ನಿಜವಾದ ಪ್ರೀತಿ ಬರತ್ತೆ ಅಂತ ನನ್ನನ್ನು ಕೇಳೋದಾದರೆ, ದಿನಗಳು ಕಳೀತಾ ಕಳೀತಾ, ವರ್ಷಗಳು ಕಳೀತಾ ಕಳೀತಾ ಹೋದ ಹಾಗೆ ನಿಮಗೆ ಮಕ್ಕಳಾಗತ್ತೆ, ಜೀವನದಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳು ಬರುತ್ತೆ. ಜೊತೆಗೆ ಸಮಯ ಅನ್ನೋದು ನಮ್ಮಿಬ್ಬರ ವ್ಯಕ್ತಿತ್ವವನ್ನು ಕೂಡ ರಿವೀಲ್ ಮಾಡ್ತಾ ಹೋಗುತ್ತೆ. ಈ ಎಲ್ಲ ಸಂದರ್ಭಗಳಲ್ಲಿ ಇಬ್ಬರೂ ಕೂಡ ನಾವು ಒಬ್ಬರನ್ನ ಒಬ್ಬರು ಹೇಗೆ ಎಕ್ಸೆಪ್ಟ್ ಮಾಡ್ತೀವಿ, ನಾವು ಅವರನ್ನು ಎಷ್ಟು ಪ್ರೀತಿಸ್ತೀವಿ ಮತ್ತು ಗೌರವಿಸ್ತೀವಿ, ಕಾಳಜಿ ಮಾಡ್ತೀವಿ. ಸೊ ಇದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಮತ್ತು ಇದೇ ನಮ್ಮ ನಿಜವಾದ ಪ್ರೀತಿ ಅಂತ ಅನಿಸುತ್ತೆ. ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಎಂಥದ್ದೇ ಸಮಸ್ಯೆ ಬರಲಿ ಎಲ್ಲವನ್ನ ನಾವು ಸಾಲ್ವ್ ಮಾಡಿಬಿಡಬಹುದು. ಒಂದು ಎಕ್ಸಾಂಪಲ್ ಒಂದು ಬ್ಯೂಟಿಫುಲ್ ಆಗಿ ಹೇಳಬೇಕಂತಂದರೆ, ಹೊರ ಜಗತ್ತಿನಲ್ಲಿ ಎಲ್ರಿಗೂ ಬೇರೆ ಬೇರೆ ಥರದ್ದೇ ಸಮಸ್ಯೆಗಳಿರುತ್ತೆ, ಏನಾದರೂ ಸಮಸ್ಯೆಗಳಿರುತ್ತೆ. ಸೊ ಏನೇ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಲಿ, ಏನೇ ಒಂದು ವಿಷಯಗಳನ್ನು ನೀವು ನಿಮ್ಮ ಪಾರ್ಟ್ನರ್ ಹತ್ರ ಬಂದು ಹೇಳಿದಾಗ ನಿಮಗೆ ಸಮಾಧಾನ ಸಿಗಬೇಕು. ಸೊ ಆವಾಗ ಅದು ತುಂಬ ಒಳ್ಳೆ ದಾಂಪತ್ಯ ಅಂತ ನನಗೆ ಅನಿಸುತ್ತೆ. ನಾನು ಕೂಡ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ವೆರಿ ಅಂಡರ್ಸ್ಟ್ಯಾಂಡಿಂಗ್ ಹಸ್ಬೆಂಡ್ ನನಗೆ ಸಿಕ್ಕಿದ್ದಾರೆ. ಹಾಗಾಗಿ ಆ ದೇವರಿಗೆ ನಾನು ಯಾವಾಗಲೂ ಕೃತಜ್ಞಳು.
ತುಂಬ ಚೆನ್ನಾಗಿದೆ. ಇಷ್ಟಾರ್ಥ ಸಿದ್ಧಿಸ್ತು,
13 ವರ್ಷ ಆಯಿತು ಮದುವೆ ಆಗಿ. ಇವರೇ ನಮ್ಮ ಮದುವೆ ಮಾಡಿಸಿದ್ದು. ದೇವಸ್ಥಾನ ಸಾಕಷ್ಟು ಚೇಂಜ್ ಆಗಿದೆ. ಒಂದು ಖುಷಿ ಏನಂದರೆ ಇವರ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀವಿ. ತುಂಬ ಖುಷಿ ಆಗುತ್ತೆ 13 ವರ್ಷ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಕೊಳ್ಳೋಕ್ಕೆ. ಏನಂದರೆ ಇಲ್ಲಿ ನಮ್ಮಲ್ಲಿ ಇದು ಸಪ್ತಪದಿ ತುಳಿಯೋದು ಅದೆಲ್ಲ ಆಚರಣೆಗಳೇ ಇರಲಿಲ್ಲ.
ಸಪ್ತಪದಿ ಇರಲಿಲ್ಲ,
ಬಟ್ ಅದೃಷ್ಟ ಏನಂದರೆ ಇವಾಗ ಮದುವೆ ಆಗೋರಿಗೆ ಆಚೆ ಕಡೆ ಚೌಲ್ಟ್ರಿ ಇದೆ, ಬಟ್ ಆದರೆ ನಮಗೆ ಅದೃಷ್ಟ ಒಳಗಡೆ ಆಯಿತು ಎಲ್ಲ ಅಲ್ಲ.
ಎಲ್ಲ ಇದೆ. ಖಂಡಿತ ಖಂಡಿತ ಖಂಡಿತ, ಹೌದು, ನಿಜ.
ಸೊ ಅದು ಒಂದು ಅದೃಷ್ಟ ಅದು ಅಲ್ವಾ? ಒಳಗಡೆನೆ ಎಲ್ಲ ಆಯಿತು.
ತುಂಬ ಒಳ್ಳೆಯದಾಯ್ತು.
ಅಲ್ಲಿ ಊಟ ಅರೇಂಜ್ ಮಾಡಿದ್ರಿ ನೀವು ಆಚೆ, ತುಂಬ ಚೆನ್ನಾಗಿ.
ಭಗವಂತನ ಆಶೀರ್ವಾದ ನಿಮಗೆ ಸದಾ ಇರಲಿ.
ಹೌದು,
ಮತ್ತು ನೀವು 100 ವರ್ಷಗಳ ಕಾಲ ದಾಂಪತ್ಯ ಜೀವನ ಚೆನ್ನಾಗಿರಲಿ. ಆ ಭಗವಂತನ ಆಶೀರ್ವಾದ 100 ವರ್ಷಗಳ ಕಾಲ ಚೆನ್ನಾಗಿರಲಿ, ಚೆನ್ನಾಗಿ ಬದುಕಿ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ದೇವಸ್ಥಾನದಲ್ಲಿ ಇದೇ ಜಾಗದಲ್ಲಿ ನಮ್ಮ ಮದುವೆ ಆಗಿದ್ದು 13 ವರ್ಷಗಳು ಆಗೋಯ್ತು. ಇಲ್ಲೇ ನೋಡಿ, ಇವಾಗ ದೇವಸ್ಥಾನದ ಒಳಗಡೆ ಮಾಡಿಸಲ್ಲ, ಎಲ್ಲ ಆಚೆ ಮಾಡಿಸ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಸಪ್ತಪದಿ ಕೂಡ ನಮಗೆ ತುಳಿಸಿದ್ರು, ಮತ್ತೆ ಅಗ್ನಿ ಸಾಕ್ಷಿಯಾಗಿ ನಾವು ಪ್ರದಕ್ಷಿಣೆ ಕೂಡ ಹಾಕಿದ್ವಿ. ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು ನಮ್ಮ ಮ್ಯಾರೇಜ್.
ಏನು ನೆನಪಿದೆ ಅಮ್ಮ ಇಲ್ಲಿ?
ಇಲ್ಲ, 13 ಇಯರ್ಸ್ ಬ್ಯಾಕ್ ಜಸ್ಟ್ ಇಲ್ಲಿ ಆಗಿದ್ವಿ ಮದುವೆ. ಅವಾಗ ಹೆಂಗಿತ್ತು ಈ ಜಾಗ ಪರ್ಟಿಕ್ಯುಲರ್ ಹಂಗೆ ಇದೆ. ಮೋಸ್ಟ್ಲಿ ಇಲ್ಲಿನೇ ನಾವು ಪ್ರಾಪರ್ ಅಗ್ನಿ ಸಾಕ್ಷಿ 7 ರೌಂಡ್, ಸಪ್ತಪದಿ 7 ರೌಂಡ್.
ಸಪ್ತಪದಿ ತುಳಿದಿದ್ದು ತುಂಬ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತಲ್ಲ. ಮದುವೆಗೆ ಬಂದವ್ರು ಎಲ್ಲರೂ ಹೇಳಿದ್ರು ಎಷ್ಟು ಅಂದರೆ ಎಲ್ಲ ಶಾಸ್ತ್ರಗಳನ್ನು ಮಾಡಿಸಿದ್ರು ಏನು ಬಾಕಿ ಇಲ್ಲ ಅಂತ. ಇದು ಆ್ಯಕ್ಚುಲಿ ಚೌಲ್ಟ್ರಿ. ಮುಂಚೆ ಈ ಚೌಲ್ಟ್ರಿ ಇರಲಿಲ್ಲ, ಇವಾಗ ಹೊಸ್ದಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಯಾವುದೋ ಮದುವೆ ಕೂಡ ನಡೀತಾ ಇದೆ. 1300 ಇಯರ್ಸ್ ಓಲ್ಡ್ ದೇವಸ್ಥಾನ ಆ್ಯಕ್ಚುಲಿ ಇದು. ತುಂಬ ಹಳೇ ದೇವಸ್ಥಾನ. ಎಲ್ಲರೂ ಹೇಳೋರು ಅಂದರೆ ಈ ದೇವಸ್ಥಾನದಲ್ಲಿ ಮದುವೆ ಆದರೆ ಯಾವ ಜೋಡಿನೂ ಫೇಲ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಸೊ ಬ್ಲೆಸ್ಡ್, ದೇವರ ಆಶೀರ್ವಾದ. 13ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸೋಕ್ಕೆ ಇವತ್ತು ನಾವಿಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಭಗವಂತ ಬ್ಲೆಸ್ ಮಾಡಿದ್ದಾರೆ, ಎಲ್ಲ ರೀತಿಯಲ್ಲೂ ಅನುಕೂಲವಾಗಿದ್ದೀವಿ ಅಂತ ಹೇಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಕಾರ್ ಏನು ನಿಲ್ಸಿದಾರಲ್ಲ, ಇಲ್ಲ ಆ್ಯಕ್ಚುಲಿ ಊಟ ಎಲ್ಲ ಆರ್ಗನೈಸ್ ಮಾಡಿದ್ವಿ. ಪೆಂಡೋಲ್ ಎಲ್ಲ ಹಾಕಿ ದೇವಸ್ಥಾನದವರೇ ಊಟ ಎಲ್ಲ ಅರೇಂಜ್ ಮಾಡಿದರು. ಇದು ಮಂಟಪ ಕೂಡ ಹೊಸದಾಗಿ ಆಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ದೇವಸ್ಥಾನ. I think ಮೈಸೂರಿನಲ್ಲಿ ನನ್ನ ಫೇವ್ರೆಟ್ ಪ್ಲೇಸ್. ಎಷ್ಟು ನೋಡ್ತಾ ಇದ್ರು ನೋಡಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.